ಆಗ್ಬೇಕು. ಅವ್ರ ಪಾಪ ಗುರುಗಳು ದೇವ್ರದು, ನಮ್ ದೇವ್ರು ಹತ್ತು ಕಾರ್ಯಕ್ರಮ ಇದ್ರು, ನಾ ಎಲ್ಲಾ ಕ್ಯಾನ್ಸಲ್ ಮಾಡಿ ಮೂವತ್ತೈದು ನೀರ್ ಬೇಕಾಗಿತ್ತು ಗುರುಗಳ. ನಲವತ್ತು ವರ್ಷ ಆದ ಸುಳ್ಳು ಹೇಳ್ತಾರೋ, ಅದೇನ್ ಬೇಕಾದ ಕಷ್ಟ ಇರ್ಲಿ ಎಲ್ಲ ಕ್ಯಾನ್ಸಲ್ ಮಾಡಿ ನಾವು ಬರ್ಲೇಬೇಕು ಅನ್ನುವಂತ ವಿಚಾರಕ್ಕಾಗಿ ದೇವರ ಶಶಿಕಾಂತ್ ಗುರೂಜಿ ನಮ್ಮ ರಾಜ್ಯ ಗೌರವಾಧ್ಯಕ್ಷರು ಅವರು ಬಂದರು. ಅವರೆಲ್ಲರೂ ವಿಶೇಷವಾದ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಶಾಂತರಾಗಿರ್ಬೇಕು. ನನ್ನ ಕೈಲಿ ಒಳ್ಳೆ ಯೋಚನೆ, ನಾ ಈ ಚಲೋ ಶಬ್ದ ಹೇಳತ್ತನ, ಪೇಪರ್ ಅಂದ್ರೆ ಸುಮಾರು ಶಬ್ದಕ್ಕೂ ಹೇಳ್ಬೇಕಾಕೈತಿ. ಸಿಟ್ಟಿಲ್ಲ, ತಪ್ಪದೇ ಬಾರ್ದ. ಶಾಂತ ಕುಂಡ್ರೆ, ಇನ್ನ ಒಂದು ಲಕ್ಷ ಜನ ಬರೀಲ್ಲ, ಶಾಂತ ಕುಂಡ್ರಿ. ಇನ್ನ ಬೇಕಾದ್ರೆ ಇದೊಂದು ಮೈಕ್ ಚಾಲು ಮಾಡಿಸಿದ್ರು, ಇನ್ನೊಂದು ಹೇಳೈತೆ, ಇನ್ನ ಹತ್ತು ಹಾಕ್ನ ಕಟ್ಟುವ ಸೌಂಡ್ ಕೇಳಿದ್ರ ಖರೆ ಗಲಾಟೆ ಇಲ್ಲ. ಕೆಲಸ ಏನೈತಿ? ಕರಗಾಂವ ಏತ್ ನೀರಾವರಿ ಐದ್ನೂರು ಕೋಟಿ ಐದ್ನೂರ ಎಪ್ಪತ್ತು ಕೋಟಿ ರೂಪಾಯಿ ವರ್ಕ್ ಹೆಂಗ ಎಂಟು ದಿವಸನಾಗ ಬಗೆಹರಿಸ್ತಾರೋ, ತಿಂಗಳಾಗ ಬಗೆಹರಿಸ್ತಾರೋ, ಏನ ಇನ್ನೊಂದು ಎರಡು ವರ್ಷ ಹಚ್ಚಬೇಕು ಅನ್ನೋದ ಈ ರೈತ ದೇವರುಗಳು. ಪೊಲೀಸ್ ಇಲಾಖೆ ಅವ್ರು ಏನಾರ ಹೇಳ್ರ, ಅವ್ರಿಗೆ ಯಾರು ಸೀಟಿಗೆ ಬರೋದು, ಅವ್ರಿಗೆ ಏನಾರ ಹೊಳ್ಳೆ ಮಾತಾಡೋದು ಕೆಲಸ ಇಲ್ಲ ನಿಮಗೆ. ಸರ್ ನಮ್ದು ಹಿಂಗೈತಿ ಕಾರ್ಯಕ್ರಮ, ಅಲ್ಲೇನಿದ್ರೆ ಮುಖಂಡರು ಭೇಟಿ ಆಗ್ರಿ, ಚರ್ಚೆ ಮಾಡ್ರಿ, ಗೌರವಯುತವಾಗಿರ್ಬೇಕು. ಪೊಲೀಸರು ಎದಕ್ಕಾಗಿದಾರ ಅವ್ರ? ಎದಕ್ಕದಾರ? ನಮ್ಮನ್ನ ರಕ್ಷಣೆ ಮಾಡಕ್ಕಾಗಿ. ನಮಗೇನ್ರ ಆದ್ರ ಅನಾಹುತ ಆದ್ರ ರಕ್ಷಣೆ ಮಾಡಕ್ಕಾಗಿ, ಕಾನೂನುಗಳನ್ನು ರಕ್ಷಣೆ ಮಾಡಕ್ಕಾಗಿ ಇವತ್ತ ಪೊಲೀಸ್ ಇಲಾಖೆ ಐತಿ. ಎಲ್ಲರ ಬದಲು ಗೌರವ ಇರ್ಲಿ. ಜಗಳಾಡ್ತೋ ಹೊರಗ ಅದು ಬೇರೆ, ಬರೋಕ್ಕಿಂತ ಮುಂದೆ ಒದರಾಡ್ತೋ, ಬಂದ ಮೇಲೆ ಗೌರವದಿದ್ರೆ ಕಾನೂನು ನಮ್ ಕೆಲಸ ಮಾಡ್ಕೋದು, ಹೌದಿಲ್ಲ? ಮತ್ತ ಯಾರೋ ಏಕವಚನದಾಗ ಮಾತಾಡುದು, ಮನಸ್ಸು ಕೆಟ್ಟ ಶಬ್ದ ಮಾತಾಡುದು ನಮ್ಮ ರೈತ ಸಂಘದ ಶಿಸ್ತಲ್ಲ. ಶಿಸ್ತು ಏನಪ್ಪಾ? ಯಾರು ತಪ್ಪು ಮಾಡಿದಾರೋ ಅವ್ರನ್ನ ರಿಪೇರಿ ಮಾಡಿ ಕರಗಾಂವ ಏತ್ ನೀರಾವರಿ ಬಗೆಹರಿಸ್ಕೋದು, ಹನುಮಾನ್ ಏತ್ ನೀರಾವರಿ, ಕೊಟಬಾಗಿ ಏತ್ ನೀರಾವರಿ. ಈ ಕೆ ಬಿ ಎಸ್ಕಾಂದವ್ರು ಬಂದವ್ರು ಮನೋಜ ಕೇಂದ್ರದಲ್ಲಿ ನಿಮ್ಗೆ ಯಾರಿಗೆ ಇಲ್ಲಿ ಹಳಿ ತಂತಿ ವೈರ್ಗಳ ಟಿಸಿ ಸರಿಯಾಗಿ ಕೊಡ್ತಾ ಇಲ್ಲ, ಏನ ಅಕ್ರಮ ಸಕ್ರಮಗಳು ಅಣ್ಣ ಅಕ್ರಮ ಸಕ್ರಮ ಮತ್ತು ಏನ ಹಲವಾರು ಯೋಜನೆಗಳು ಕುರಿತು ತಾವು ಗಂಭೀರವಾಗಿ ಗೋಪಾಲ ನಿಮ್ಗೆ ಯಾರ್ದ ವಿಷಯ ಗಂಭೀರತೆ ನಾವು ಸಾಮೂಹಿಕವಾಗಿ ಅಕ್ರಮ ಸಕ್ರಮ ಮತ್ತು ಈ ಕರೆಂಟ್ ಏಳು ತಾಸದ ಹನ್ನೆರಡು ತಾಸು ಕೊಡ್ಬೇಕು ಅನ್ನುವಂತ ಮುಖ್ಯಮಂತ್ರಿಗೆ ಅದು ಚಳಿಗಾಲ ಅಧಿವೇಶನ ಡಿಸೆಂಬರ್ ಹನ್ನೊಂದಕ್ಕೂ ಹೋರಾಟ ಐತಿ. ಇವ್ರು ಅವರು ಇವತ್ತು ರಿಪೋರ್ಟ್ ನೀವು ಕೂಡ ಒಂದು ಪ್ರೊಸೀಡಿಂಗ್ ಇಲ್ಲಿ ಈ ರೀತಿ ರೈತರು ಹಗಲಿ ಹನ್ನೆರಡು ತಾಸು ಕರೆಂಟ್ ಕೊಡಬೇಕು, ಅಕ್ರಮ ಸಕ್ರಮವನ್ನು ಮುಂದುವರಿಸಬೇಕು ಮತ್ತು ಏನ ಐವತ್ತು ನಲವತ್ತು ವರ್ಷದಂದ್ರೆ ವೈರ್ಗಳು ಹಳಿವಾಗ್ಯಾವ, ಆ ವೈರ್ಗಳನ್ನ ಎಲ್ಲ ಬದಲಾಯಿಸಬೇಕು ಅನ್ನುವಂಥದನ್ನ ತಾವ ಸರ್ಕಾರಕ್ಕೆ ಅದನ್ನೇನ್ ಮಾಡ್ಬೇಕು, ಆ ಡಿಪಾಸಿಟ್ ಅನ್ನ ಅದನ್ನೇನ್ ಮಾಡ್ಬೇಕು, ಆ ಡಿಪಾಸಿಟ್ ಅನ್ನ ಅತಿ ಕಡಿಮೆ ಅತಿ ಕಡಿಮೆ ಒಂದ ಸಾವಿರ ಅಲ್ಲ ಒಂದು ನೂರನ್ನ ಒಂದ ನೂರು ರೂಪಾಯಿ ಡಿಪಾಸಿಟ್ ಮಾಡ್ಬೇಕು. ಕರೆ ಐತಿ ಹ್ಮ್ ಅದಕ್ಕೆ ಯಾವ್ದು ಕಡಿಮೆ ಇದು ಬರ್ಲಿ. ಈಗ ಸತ್ಯಾತ್ಮ ಒಂದು ಒಂದು ನೂರು ರೂಪಾಯಿ ಡಿಪಾಸಿಟ್ ಯಾಕೆ ಹೇಳ್ತಾರೆ ಸಾಹೇಬ, ಸ್ಯಾಂಕ್ಷನ್ ತಗೋಬೇಕು, ನಾವು ಕೂಡ ರೆಗ್ಯುಲರ್ ಆಗ್ಬೇಕು ಅನ್ನುವಂತ ನಿಮಗೆ ಇಚ್ಛೆ ಇದೆ. ಅದು ಕೆ ಆರ್ ಸಿ ಒಳಗೆ ಹಾಕ್ಬೇಕು. ನಾವು ಕೂಡ ಕೆ ಆರ್ ಸಿ ಮೀಟಿಂಗ್ ಭಾಗವಹಿಸಿರ್ತು. ಮತ್ತು ವಿದ್ಯುತ್ ತಾಲೂಕು ಮಟ್ಟದ ಈ ಈ ಚಿಕ್ಕೋಡಿ ತಾಲೂಕ ಸಂಬಂಧಪಟ್ಟಿರ್ತಕ್ಕಂಥ ಏನೇನು ಕುಂದು ಕೊರತೆ ಅವ್ರು ಚಿಕ್ಕೋಡಿ ಅಟ್ಟ ಎಸ್ ಸಿ ಅಲ್ಲ, ಅತ್ತನಿಗೆ ಎಸ್ ಸಿ ಅವರವರು, ನಿಪ್ಪಾಣಿಗೆ ಅವರವರು, ನಿಮ್ಮ ರಾಯಬಾಗ್ ತಾಲೂಕು ಕೂಡ ಅವರವರು, ಇಲ್ಲಿಗೆ ಬರ್ತೈತೆ. ಏನ್ ಸಂಬಂಧಪಟ್ಟಿರ್ತಕ್ಕಂಥ ಯಾರು ಕೂಡ ಕೆಟ್ಟ ಶಬ್ದ ಮಾತಾಡೋಂಗಿಲ್ಲ. ಏನ್ ವಿಷಯ ಐತೆ ಅವ್ರನ್ನ ಕೇಳ್ರಿ. ಅವ್ರು ಮಾಡಿದ್ರೆ ನಾವು ಎದ್ದು ಬಿಡ್ತೀವಿ, ಅಂದ್ರೆ ಹೆಂಗ್ ಮಾಡಿಸ್ಬೇಕು ಅಂತ ನಮ್ಗೆ ಗೊತ್ತೈತೆ. ಒಬ್ಬರು ಕೂಡ ಕೆಟ್ಟ ಶಬ್ದ ಇದು ಬೇಡಲ್ಲ, ಹುಟ್ಟು ಅಂತ ನಾವೆಲ್ಲ ಮನ್ಯಾಗಲ್ಲೇ ನಮ್ಮ ನಾಯಿಗಳಿಗೆ ಅವ್ರ ಕೈ ಕೂಡ ಜಮೀನು ಹೌದಿಲ್ಲ. ಅವ್ರು ಬಂದ್ರೆ ಅವ್ರು ಗೌರವ ಕೊಟ್ಟಿಲ್ಲ, ಕರ್ಸಿದ್ರು. ನಾವು ಫೋನ್ ಚೇಂಜಕ ಬಂದ್ಬಿಟ್ಟಾರ, ಆಗ ಹತ್ತು ನಿಮಿಷ ಬಂದ್ರು. ಅದ್ ಏನೈತಿ ಕೆಲಸ ಮಾಡ್ಕೊಂಡು ಸುಧಾರಣೆ ಮಾಡ್ಕೊಳ್ಳೋದು. ಯಾಕಂದ್ರ ಒಬ್ಬ ಯಾವರೇ ಏನಾರ ಶ್ರೇ ಕೊಡುದು ಅನಾಹುತ ಮಾಡಿದ್ರೆ ನಮಗ್ ಸಂಬಂಧ ಇಲ್ಲ. ಅವ್ರ ಶ್ರಮ ಅಂತಂದ್ರೆ ಕೊಡ್ಬೇಕ, ಆ ಗಲಾಟೆ ನಮಗ್ ಸಂಬಂಧಪಟ್ಟದಲ್ಲ. ಏನು ಕೂಡ ಇಲ್ಲಿ ಆರಾಮ್ ಕೊಡ್ರಿ. ಇವತ್ತಿನ ಒಂದ್ ಎರಡ್ ತಾಸು ಹೋಗ್ಲಿ, ಮೂರ್ ತಾಸು ಹೋಗ್ಲಿ, ಅವ್ರಿಗೆ ಜವಾಬ್ದಾರಿ ಶಾಸಕರದ, ಜಿಲ್ಲಾ ಉಸ್ತುವಾರಿ ಅವ್ರದ, ಮತ್ತ ನೀರಾವರಿ ಚೀಫ್ ಇಂಜಿನಿಯರ್, ಮತ್ತು ನಮ್ಮ ಎ ಸಿ ಅವರು, ತಹಸೀಲ್ದಾರ, ಎಲ್ಲ ಡಿಪಾರ್ಟ್ಮೆಂಟ್ ಅವ್ರೆಲ್ಲ ಬರ್ತಾರೆ ಬರ್ಲಿ. ಸುಳಿ ಅಷ್ಟ ರಾತ್ರಿ ಹತ್ತಾಗಲಿ ಅವ್ರು ಬರ್ಲಿ. ಸಮಸ್ಯೆ ಇದ್ದ ನಮ್ಮ ಹುಡುಗಿ ತೊಂಬತ್ತು ವರ್ಷ ಜೀವ ಮಾಡಿ ಬರ್ತಾರೆ. ಇದು ನಮ್ಮ ಎಲ್ಲ ವಯಸ್ಸಿನವ್ರ ರಾತ್ರಿ ಹೇಳ್ತಾ ಅನ್ಕೊಂಡು ಅದಕ್ಕಾಗಿ ಆ ರೀತಿ ಗಟ್ಟಿತನ ಇರ್ರಿ. ಮತ್ತೆ ಯಾವ ಊರಾಗಿನವ್ರು ಮನ್ಯಾಗ ಕೊಡ್ತಾರಲ್ಲ ಅವ್ರಿಗೆಲ್ಲ ಬಾ ಅಂತ ಹೇಳ್ರಿ. ಇಲ್ಲ ಅವ್ರಿಗೇನು ಅನ್ನೋದು ಬೇಡ, ಅವರು ಫೋನ್ ಹಚ್ಚಿ ಕರೆಸ್ರಿ, ಅವ್ರಿಗೆ ಗೊತ್ತಿರೋದು ಪಾಪ. ಈ ಹೋರಾಟ ಎಲ್ಲರಿಗೂ ಗೊತ್ತಿದ್ರ ಇಪ್ಪತ್ತೈದು ವರ್ಷದ ಕರಗಾಂವ ಏತ್ ನೀರಾವರಿ ನೀವು ಮಾಡ್ಕೋತೀರಿ. ಇವತ್ತೇನೋ ಗುರುಗಳ ನೇತೃತ್ವದಾಗ ಹೋರಾಟ ಮಾಡತ್ತೀವಿ. ಇವತ್ತು ಗೊತ್ತಾಗಿತ್ತು, ಪಾಠಶಾಲೆ ಚಾಲು ಆಗಿತ್ತು, ಹೌದಾ? ನೀವು ಈ ಕಡೆ ಸರಿ ಬೇಡ ಬೇಡ ಅಂದಿಲ್ಲ, ನೀವು ಉಳಿಯೋರು ಬೇರೆ, ಈ ಕಡೆ ಬೇರೆ, ವಕೀಲರು ಬೇರೆ, ಉಳಿಯೋರು ನಮ್ಮ ರೈತರು ಇರೋ ಜಾಗ ಇದೆ. ಒಂದು ಶಿಸ್ತು ಪಾಲನೆ ಮಾಡೋಣ. ಈ ಆಫೀಸರ್ ಯಾರು, ಈ ರೈತರು ಯಾರು, ನಮ್ ಕನ್ಫ್ಯೂಷನ್ ಆಗುತ್ತೆ. ಯಾಕಂದ್ರೆ ಈಗ ಬೇರೆ ಒಂದು ಶಿಸ್ತು ನೋಡ್ರಿ, ನಾನು ಕೆಳಗೆ ಕೂತಂದ್ರೆ ಅರ್ಥ ನೀವು ಯಾಕಂದ್ರೆ ಬರ್ತಿದ್ರು ನಾ ಕೆಳಗೆ ಕೂಡ ಶಿಸ್ತು ಕೊಡ್ರಿ. ನೀವು ಲಕ್ಕಿ ತ್ರಿಪುರ ಎದಿ ಮೇಲೆ ನಿಂತಂಗಾಗ್ತದೆ. ಬೇಕ್ರಿ ಕೊಡ್ರಿ ಒಂದು ಶಿಸ್ತು ಅಂದ್ರೆ ವೇದಿಕೆ ಒಂದು ಶಿಸ್ತು ಇರ್ಬೇಕ, ನೀವು ಕೂತ್ರೆ ತಲೆ ಬಿಟ್ಟು ಬರ್ಬೇಕಂದ್ರ ನಿಂತ್ರಪ್ಪ ಅಂದ್ರೆ ತಲೆ ಬಿಡೋದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚಿಕ್ಕೋಡಿ ರೈತರಿಗೆ, ಚಿಕ್ಕೋಡಿ ಜೈ ಜೈ.
ಇಲ್ಲಿ ಇಲ್ಲಿ ನಾಗರಮುನ್ನೋಳಿ ಸ್ಟೇಷನ್ದಾಗ ನಾಗರಮುನ್ನೋಳಿ ಸ್ಟೇಷನ್ದಾಗ ನಾಗ ನಾಗರಮುನ್ನೋಳಿ ಸ್ಟೇಷನ್ದಾಗ ನಮ್ಮ ರೈತರು ಹೋರಾಟ ಮಾಡತ್ತೆ. ಹರಿಯಾಗೆತ್ತು ನಿಮ್ಮ ಫಂಕ್ಷನ್ ಆಫೀಸರು ರೈತರಿಗೆ ಎತ್ತಿಗಟ್ಟಿ ಅವರಿರೋದು ಹೋರಾಟ ಮಾಡಿಸುವಂತ ತಾಕತ್ ಏನೈತ್ರಿ ಅವರಿಗೆ? ರಾತ್ರಿ ಬೆಳತನಕ ಲೈನ್ ಇರುವತ್ತ ಅವಾಗ ಅವನ ಮಕ್ಕಳಿಗೆ ಎಸಿ ಆರಾಮ್ ಪ್ಯಾನ ಬರ್ಕೊಳಕ್ ಕಮ್ಮಗ ಬೆಳಕ ಬೆಳಕ ನಮ್ಮ ಮನೆಗೆ ಬೆಳಕ ಕೊಡಕ್ ಕೇಳಕ್ ಬಂದ್ರೆ ಬರೋದು ತಾಕತ್ತಿಲ್ಲ ಅವಂಗ. ಆ ಪುಣ್ಯಾತ್ಮ ಹೇಳ್ರಿ ಸರ್, ಯಾರಪ್ಪನ ಪಗಾರ ತಗೊಂಡಿಲ್ಲ, ನಾವು ಕೊಟ್ಟಿರ್ತೀವಿ. ಕರ್ನಾಟಕ ಮುಖ್ಯಮಂತ್ರಿ ನಿಮ್ಗೆ ಪಗಾರ ಕೊಟ್ಟ ತಪ್ಪು ಕಲ್ಪನಾ. ಒಬ್ಬ ಭಿಕ್ಷುಕರ ಅಂದ್ರೆ ಒಂದು ಬಿಡಿ ಕಟ್ಟ ಒಂದು ಕರ್ನಾಟಕ ತಗೊಂಡಪ್ಪ ಅಂದ್ರ ಇಪ್ಪತ್ತು ರೂಪಾಯಿ ಮಾಡ್ಕೊಂಡ್ರ ಮೂರು ರೂಪಾಯಿ ತತ್ರಿ ಹೋಗತ್ತೆ, ಅದ ಇವ್ರ ಪಗಾರ ಆಗಿರ್ತೈತಿ. ಅದ್ರ ನೀವೇನ್ ತಪ್ಪು ತಿಳ್ಕೊತಿಲ್ಲ ತಗೊಂಡ್ಬಿಡ್ರಿ. ಇದು ಪ್ರಜಾಪ್ರಭುತ್ವ, ಇದೇನು ಪ್ರೇಮ ಅಲ್ಲ. ಸರಿಯಾಗಿ ಹೇಳ್ಬೇಕು. ಸಸ್ಪೆಂಡ್ ಅವ್ರು ಬಿಡಂಗಿಲ್ಲ. ಕರ್ಸೋದು ವಾರ್ನಿಂಗ್ ಕರ್ಸ್ರ ಕರ್ಸ್ರ ಕರ್ಸ್ರಿ ಕರ್ಸ್ಬೇಕು. ಅದ್ರ ಜೊತೆಗೆ ಸರ್ ನೋಡ್ರಿ, ಸರ್ಕಾರ ನಮ್ಮನ್ನ ಹೆಂಗ ಫೇವರ್ ಮಾಡ್ಬೇಕಂದ್ರ ಮೀಟರ್ ಡಿಪಾಸಿಟ್ ಕಟ್ಕೋತೈತೆ. ಮೀಟರ್ ಇನ್ಕಮ್ ಚಾರ್ಜ್ ಕಟ್ರೆ ತಿಂಗಳ ತಿಂಗಳ ಐದ್ನೂರು ಆರ್ನೂರು ಅವ್ರಿಗೆ ಹೆಂಗ ತಿಳಿತೆ ಹಂಗ ಮಾಡ್ಕೋತಾರ. ಸರ್, ಈಗ ಅಂಗಿ ಕೊಂಡು ತಗೊಂಡ್ರಿ ನೀವು, ಹೌದಿಲ್ಲ? ಅಂಗಿ ಕೊಂಡು ತಗೊಂಡ್ರೆ ಮೀಟರ್ ಕೊಂಡು ತಗೊಂಡ್ರೆ ನಮ್ದಾತಲ್ಲ, ಅದಕ್ಕೆ ಮೀಟರ್ ಚಾರ್ಜ್ ತುಂಬಿರ್ತದ. ಈಗ ನಡೆದು ನುಡಿದು ವಿಚಾರ ಮಾಡೋಣ. ಅಲ್ಲ ಆ ಸರ್ ಹೇಳಿ ಸಾಹೇಬ್ರೆ.
ಈಗ ಮೊನ್ನೆ ಹಲೋ, ಇಲ್ಲಿ ನೆರೆದಂತ ಎಲ್ಲ ನನ್ನ ರೈತ ಮುಖಂಡರಿಗೆ, ರೈತ ಬಾಂಧವರಿಗೆ ನನ್ನ ಹಾಗೂ ಹೆಸ್ಕಾಂ ವತಿಯಿಂದ ಹೃತ್ಪೂರ್ವಕ ನಮನಗಳು. ಯಾಕಂದ್ರೆ ಈ ದೇಶ ಅಭಿವೃದ್ಧಿ ಆಗ್ಬೇಕು, ರಾಷ್ಟ್ರ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಆ ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ. ನಿಮ್ಮ ಬೆನ್ನೆಲುಬು ಫಸ್ಟ್ ನಿಮಗೆ ನೀರ್ ಬೇಕು, ನೀರಿದ್ದ ಮೇಲೆ ನಾವು ಕರೆಂಟ್ ಬೇಕು, ಅಂದ್ರೆ ನಾವು ಬೇಕು. ಯಾಕಂದ್ರೆ ಈ ಸುಮಾರದಲ್ಲಿ ಈಗ ಚುನಾವ್ ಸಾಹೇಬರಾಯ್ತು, ಅಥವಾ ನಮ್ಮ ರೈತ ಮುಖಂಡರಾದಂತ ಮುಳ್ಳೂರಾಯ್ತು, ಅಥವಾ ನಮ್ಮ ಅಥಣಿ ರಾಯಬಾಗ್ ಈ ಮುಖಂಡರು ಇದು ಇವತ್ತಿಗೆ ಅಲ್ಲ, ಪ್ರತಿ ಸಲ ನಮ್ಮ ಹೆಸ್ಕಾಂ ಕಚೇರಿಗೆ ಆಯ್ತು, K P D C L ಆಯ್ತು, ಇವನ್ ಇಂಧನ ಇಲಾಖೆಗೆ ಕಾಲ ಕಾಲಕ್ಕೆ ಅವರು ನಮ್ಮನ್ನ ಸಂಪರ್ಕಿಸಿ ಏನು ನಾವು ತೊಂದರೆ ಇದಾವ, ಬಹುಶಃ ಇವತ್ತೇ ಅಷ್ಟೇ ಹೇಳ್ತಾ ಇಲ್ಲ ಅವರು, ಇದು ಅವ್ರದ್ದು ನಿರಂತರ ಪ್ರಯತ್ನದಿಂದ ನಾವು ಇವತ್ತು ಈ ನಾವು ಚಿಕ್ಕೋಡಿ ಸರ್ಕಲ್, ನಾವು ಈಗ ಚುನಾವ್ ಪೂಜಾರಿ ಸಾಹೇಬ್ರು ಹೇಳ್ದಂಗ ಈ ನಮ್ಮ ಚಿಕ್ಕೋಡಿ ಸರ್ಕಲ್ ವ್ಯಾಪ್ತಿಗೆ ಮೂರು ಡಿವಿಷನ್ ಬರ್ತವೆ, ಅಥಣಿ, ರಾಯಬಾಗ್, ಚಿಕ್ಕೋಡಿ.
Live ಓಪನ್ ಆಯ್ತಲ್ಲ,
ಅಂದ್ರೆ ಈ ಭಾಗ ಪೂರ್ತಿ ಮಾತ್ರ ಚಿಕ್ಕೋಡಿ ಇದೆ. ಈ ಚಿಕ್ಕೋಡಿ ಅಂದ್ರೆ ತಮ್ಗೆ ಗೊತ್ತಿದೆ, ಗಡಿ ಜಿಲ್ಲೆ ಇದ್ದಂಗೆ ಇದೆ ನಮ್ದು.
ಓಪನ್ ಆಗುತ್ತೆ. ಓಪನ್ ಆಗುತ್ತೆ, ಓಪನ್ ಆಗತ್ತೆ.
ಗಡಿ ಭಾಗ ಅಂದ್ರೆ ನಮ್ಗೆ ಯಾವ್ದೋ ಒಂದು ಸರ್ಕಾರದ ಅನುದಾನ ಬರೋದಾಗ್ಲಿ ಸ್ವಲ್ಪ ಹೆಚ್ಚ ಕಡಿಮೆ ಸ್ವಲ್ಪ ಬಂದು ಲೇಟ್ ಬರ್ತದೆ. ಬಟ್ ಈ ಭಾಗಕ್ಕೆ ತಾವು ಎಲ್ಲ ತಮ್ಮ ಸೇವೆಗೆ ಅಥವಾ ಇಲ್ಲಿ ಎಷ್ಟೊಂದು ಅರವತ್ನಾಲ್ಕು ಸ್ಟೇಷನ್ ಅಂದ್ರೆ two twenty, one ten K V, thirty three K V stations ಎಲ್ಲ ಸೇರಿ ಅರವತ್ನಾಲ್ಕು ಸ್ಟೇಷನ್ಸ್ ಇದಾವ.
Live ಬಂದಿಲ್ಲ. ಫೇಸ್ಬುಕ್ ಫೇಸ್ಬುಕ್ ಬರ್ರಿ.
ಏಳ್ನೂರ ಆರು ಫೀಡರ್ಸ್ ಇದಾವ. ಆ ಏಳ್ನೂರ ಆರು ಆರಲ್ಲಿ ಐದುನೂರ ಐವತ್ತೈದು, ಅದಕ್ಕೆ ಈ ಸರಿ ಎರಡ್ ನೂರ ಐದು ಹೊಸ ಲೈನ್ ಆಡ್ ಮಾಡಿದಾವ.
ನಿಂಗೆ ಸಪ್ರೇಟ್ ಕಳಿಸ್ತಾನ, ನಿಂಗೆ ಸಪ್ರೇಟ್ ಕಳಿಸ್ತಾನ.
ಆಮೇಲೆ ತಂತಿ ಇರೋದ್ರಿಂದ ಅವು ಯಾವ ಹಳೆ ತಂತಿಗಳನ್ನ ಬದಲಾ ಅವು ಯಾವ ಹಳೆ ತಂತಿಗಳನ್ನ ಬದಲಾಯಿಸಿ ಹೊಸದನ್ನ ಹಾಕೋದು ಮಾಡಿದ್ವಿ. ಹೊಸ ಟ್ರಾನ್ಸ್ಫಾರ್ಮರ್ ತಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಮ್ಮ ಎಲ್ಲ ಸ್ಟೋರ್ಗಳಲ್ಲಿ ಬಫರ್ ಸ್ಟಾಕ್ ಅಂತಲೂ ಇಟ್ಟಿದ್ವಿ.
ಲೈವ್ ಬರತ್ತಿಲ್ಲ.
ಆಮೇಲೆ ಕಾಲ ಕಾಲಕ್ಕೆ ನಮ್ ಕೆ ಎಸ್ ಹೇಳಿದಂಗೆ ಟ್ರಾನ್ಸ್ಫಾರ್ಮರ್ ಅನ್ನು ಇದಿನ ಟೈಮ್ ಅಲ್ಲಿ ಒಂದು ಲಿಮಿಟ್ ಕೊಡ್ತಾ ಇದ್ವಿ. ಅದಾಗಿ ಕೂಡ ನಮ್ಮ ಸ್ಟಾಫ್ ಅಲ್ಲಿ ಕೊರತೆ ಇದೆ. ಆಮೇಲೆ ಎಷ್ಟಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಸ್ಟಾಫ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಕೆಲಸ ರಿಟೈರ್ಡ್ ಆದ್ಮೇಲೆ ಜನನೂ ಕಡಿಮೆ ಆಗ್ತಾ ಇದ್ರೆ, ಬಟ್ ಅದಾಗಿ ಕೂಡ ನಾವು ಟ್ವೆಂಟಿ ಫೋರ್ ಏನ್ ನಮ್ಮ ಅವೈಲೇಬಲ್ ಗಾಡಿ ಆಯ್ತು, ಮೆನ್ ಆಯ್ತು ತಗೊಂಡು ನಾವು ಕೆಲಸನೂ ಮಾಡಿದ್ವಿ. ಆಮೇಲೆ ಈ ರೀತಿ ಅಲ್ಲ ಒಂದ್ ನಿಮಿಷ.
ದಿವಸದಾಗ ಬದಲಾಸ್ತೀರಿ ಯಾರು? ಯಾಕಂದ್ರ ರೀ, ಈಗ ಇಪ್ಪತ್ತು ವರ್ಷ ಆತ್ ನಾವ್ ಹಂಗ ಹೋರಾಟ ಮಾಡ್ತೀವಿ, ಬದಲಾಸ್ತೀವಿ ಬದಲಾಸ್ತೀವಿ ಅನ್ನತ್ತೀರಿ. ಅದಕ್ಕೊಂದ್ ಟೈಮ್ ತಗೊಂಡ್ ಹೋಗ್ರಿ. ಎಷ್ಟು ದಿವಸದಾಗ ನಾವ್ ಬದಲಾಸ್ತೀವಿ ಅಂದ್ರ ನಾವ್ ಅಲ್ಲಿ ತನಕ ಗಪ್ಪರಿ ಬೀದಿಗೆ ಬರೋ ಪರಿಸ್ಥಿತಿ ಆಗತೈತಿ. ಅದಕ್ಕೆ ತಾವ್ ಏನ್ ಜವಾಬ್ದಾರಿಲಿ ಮಾತು ಕೊಡ್ತೀರಿ? ಆರ್ ತಿಂಗಳಂದ್ರ ಆರ್ ತಿಂಗಳದಾಗ ಒಟ್ಟಿ ಈ ಭಾಗದ ಯಾವ್ದು ಉಳಿಬಾರ್ದು, ಹಳೆ ವೈರ್ ಎಲ್ಲ ಚೇಂಜ್ ಆಗ್ಬೇಕು.
ಈಗ ಆಲ್ರೆಡಿ ಅದೇನಾಗುತ್ತೆ, ಒಮ್ಮೆನೂ ಎಲ್ಲಾನು ಬದಲಾಗಿಲ್ಲ, ಬಟ್ ಹಂತ ಹಂತವಾಗಿ ಒಂದು ಎರಡ್ ನೂರು ಕಿಲೋಮೀಟರ್ ತನ, ಯಾಕೆ ನೆಟ್ವರ್ಕ್ ದೊಡ್ಡದಿರ್ತದೆ, ಸಾವಿರಾರು kilometre H T line L T line ಇರ್ತದೆ.
ಅದು ಐವತ್ತು ರೂಪಾಯಿ ಸ್ಯಾಂಕ್ಷನ್ ತುಂಬ್ಕೊಂಡ್ರು ಅವ ಡಿಪಾಸಿಟ್ ತುಂಬತ್ತಂದ್ರೆ ಆದ್ರೆ ಈಗ ಹೇಳತ್ತೇನೆ sir ಅವು
ಅದೇ ಲೋಡ್ ಯಾವ ರೀತಿ ಬರ್ತದೆ ಅದ್ರ ಮೇಲೆ ಅವ್ರು ಕೊಡ್ತಾರೆ.
ಐವತ್ತು ರೂಪಾಯಿ ಸ್ಯಾಂಕ್ಷನ್
ನಾವು ಒಮ್ಮೆ ಅದು ದೊಡ್ಡ ವೈರ್ ಹಾಕಂದ್ರೆ ಕೊಡಂಗಿಲ್ಲ. ಅಲ್ಲಿ ಬರುವಂತ ಸಮಸ್ಯೆಗಳನ್ನೇ ಟೆಕ್ನಿಕಲ್ ಪ್ರಾಬ್ಲಮ್ಸ್ ನೋಡ್ಕೊಂಡು ನೋಡ್ಕೊಂಡೆ ಅವರು
ಸರ್ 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 ನಾಗರ್ ನಾವೇನ್ ಕೇಳ್ತೀವಿ ಸರ್, ತಂತಿ ಹಾಕಕ್ಕೆ ತಂತಿ ಹಾಕೊಂಡ್ರೆ ನಿಮ್ ಮೇಲೆ ಬಿಡ್ತಾರೆ ಯಾರ್ರಿ? ಆ ನಾಗರ ಮನೋಳಿ ಹೋರಾಟ ಮಾಡಿದ ಆ ಸ್ಯಾಂಕ್ಷನ್ ಆಫೀಸರ್ ಬಂದ್ರಲ್ಲ ಹೇಳ್ರಿ ಸರ್.
ನಾಗರಮನಹಳ್ಳಿ ಹೇಳ್ತಾರೆ ಅದೇ ಈಗ ನಾಗರಮನಹಳ್ಳಿ ಸ್ಟೇಷನ್ ಸಾಯಂಕಾಲ ನಾನು ಕೂಡ ಫೋನ್ ಮಾಡಿದ್ರೆ ನಮ್ಮ ರೈತ ಮುಖಂಡರು ಅವಾಗ ಈ ಸಾಯಂಕಾಲ ತಮ್ಮ ಫಾರ್ಮ್ ಹೌಸ್ಗೆ ಕೊಡ್ಬೇಕಂತ ಅದು ಒಂದು ಟ್ರಿಪ್ ಆಗಿ ಅದು ಓವರ್ ರೋಡ್ ಮೇಲೆ ಟ್ರಿಪ್ ಆಯ್ತು.
ಅದನ್ನ
ನಾವು ಆಕ್ಚುಲಿ ಸಾಯಂಕಾಲ ಫಾರ್ಮ್ ಹೌಸ್ಗೆ ಕೊಡ್ತಾ ಇರೋದು ಯಾರು ವಿದ್ಯಾರ್ಥಿಗಳಿಗೆ ಆಯ್ತು, ಇವ್ರಿಗೆ ಒಂದ್ ಸ್ವಲ್ಪ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅದನ್ನ ಪಾಪ ಇವ್ ನಮ್ಮ ಚುನಾವಣಾ ಪೂಜಾರಿ ಆಯ್ತು, ನಮ್ಮೆಲ್ಲರೂ ರೈತ ಮುಖಂಡರು. ಆಕ್ಚುಲಿ ಫಾರ್ಮ್ ಹೌಸ್ ಅನ್ನೋದು ಅದು ನಮ್ಮ ಸ್ಕೀಮ್ ನಾಗ ಒರಿಜಿನಲ್ ಇಲ್ಲ ಇಲ್ಲ, ಬಟ್ ಇಲ್ಲಿ ಅವ್ರ ಎಲ್ಲ ಪ್ರಯತ್ನದಿಂದ ಅದು ಬೆಳಗಾವಿ ಜಿಲ್ಲೆಯಿಂದನೇ ಚಾಲು ಆಗೈತಿ. ಅದ್ರಾಗ ಉಲ್ಟಾ ನಮ್ ಚಿಕ್ಕೋಡಿಂದನೇ ಚಾಲು ಆಗೈತಿ ನಿಮ್ಗೆ ಹೇಳ್ಬೇಕಂತಂದ್ರ. ಇಲ್ಲಾಂದ್ರೆ ರಾತ್ರಿ ಕರೆಂಟ್ ಕೊಡೋದಿರ್ಲಿಲ್ಲ, ಏಳು ತಾಸಂದ್ರೆ ಬಂದ್ ಮಾಡ್ರಿ ಅಂತೇಳಿ ನಮ್ಮ ಗೌರ್ಮೆಂಟ್. ಬಟ್ ಇಲ್ಲಿ ಸಮಸ್ಯೆಗಳನ್ನ ನಾವು ಗಮನಕ್ಕೆ, ನಿಗಮಕ್ಕೆ, ಸರ್ಕಾರಕ್ಕೆ ತಂದ್ರೆ ಇಲ್ಲ ಸರ್, ಸಂಜೆಗಾದ್ರು ಈ ನಮ್ಮ ಭಾಗದಾಗ ಹೆಚ್ಚಾನೆಚ್ಚು ಜನ ಎಲ್ಲ ನಮ್ಮ ಫಾರ್ಮ್ ಹೌಸ್ನಾಗ ಇರ್ತಾರ, ತೋಟಪಾಡಿದಾಗ ಇರ್ತಾರ. ಈ ಬೆಂಗಳೂರು ಆದ್ರೆ ಎಲ್ಲ ಒಂದ್ ಕಡೆ ಒಂದ್ ಮೂಲ್ಯಾಗ ಒಂದ್ ಲೇಔಟ್ ಇರ್ತಾರ. ನಾವು ಹೊಲಾನು ಮಾಡಬೇಕು, ಮನಿನೂ ಮಾಡ್ಬೇಕಂತ ಹೇಳಿ ಹೆಚ್ಚಾನ್ ಹೆಚ್ಚು ಸರ್ ಅಂತ ಹೇಳಿ ನಾವು ಮನಿಗಳಂತೆ ತೋಟಪಾಟಿಗಳು ಕೊಡ್ತೇಳಿ ಫಾರ್ಮ್ ಹೌಸ್ ಕೊಟ್ಟಿದ್ರು. ಆ ಟೈಮ್ದಾಗ ಏನಾಗುತ್ತೆ, ಈ ಬೇರೆ ರೈತರೆಲ್ಲ ಪಂಪ್ ಸೆಟ್ ಹಚ್ಚಿ ಮಾಡಕತ್ರ ಅದಕ್ಕೊಂದು ಓ ಎಲ್ ಪಿ ರಿಲೇ ಇಟ್ಬಿಟ್ಟಿದ್ವಿ. ಯಾರ ಆ ಲೈನಿಗೆ ನೀವು ಪಂಪ್ ಸೆಟ್ ಹಾಕೋದಿರಿ, ಏಳು ತಾಸು ಅಂತೂ ನಾವು ಕೊಟ್ಟಿರ್ತೀವಿ ಬೇರೆ ನಿಮ್ ಟೈಮಿಂಗ್ ದಾಗ. ಬಟ್ ಆ ಫಾರ್ಮ್ ಹೌಸ್ ರೈತರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಅಭ್ಯಾಸಕ್ಕಂತ ನಾವು ಅನುಕೂಲ ಮಾಡಿಕೊಟ್ಟಿರ್ತೀವಿ. ಅವಾಗ ನಾವು ಕೆಲವು ಜನ, ಎಲ್ಲರೂ ಅಂತ ಹೇಳಂಗಿಲ್ಲ, ಬಟ್ ಕೆಲವು ಜನ ಅದನ್ನ ಹಾಕಿ ಏನ್ ಮಾಡ್ತಾರೆ, ಅದು ಟ್ರಿಪ್ ಆಗೋಂಗ್ ಮಾಡಿಬಿಡ್ತಾರೆ. ಅದು ಒಂದು ಟ್ರಿಪ್ ಆಗೋಣ ಏನಾಗುತ್ತೆ, ಜನ ಬಂದು ತುಮಡಿ ಮಾಡಿ ಸ್ಟೇಷನ್ ಪೂರ್ತಿ ಬಂದ್ ಮಾಡಿಬಿಡ್ತಾರೆ. ಯಾಕಂದ್ರೆ ತಮ್ಮ ಸಹಕಾರ ಭಾಳ ಇದ್ರೆ ತಾವು ನಿರೀಕ್ಷೆ ಮೀರಿ ನಾವು ಸರ್ವಿಸ್ ಕೊಡ್ತೀವಿ. ಯಾಕಂದ್ರೆ ತಾವು ಅದನ್ನ ಅರ್ಥ ಮಾಡ್ಕೊಂಡ್ರಿ. ಕೆಲವು ಜನ ಬಹಳ ಸಹಕಾರ ಕೊಟ್ಟಿದ್ರಿ, ನಾವು ಕೊಟ್ಟಂಗಿಲ್ಲ ಅಂತಲ್ಲ. ಆದ್ರೂ ಕೆಲವೊಂದ್ ಕಡೆ ಏನಾಗುತ್ತೆ, ಅದು ಬಂದು ಸುಮ್ಮನೆ ಒಂದ್ ಫೀಲ್ಡ್ ಬಂದಕ್ಕೆ ಎಲ್ಲಾನು ಬಂದ್ ಮಾಡೋದು, ಸ್ಟೇಷನ್ ಬಂದ್ ಮಾಡಿದ್ರೆ ಏನ್ ಮಾಡಕ್ಕಾಗಿಲ್ಲ.
ಸರ್ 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 ತಮ್ಮ ಆ ರಾತ್ರಿ ಇವ್ರ ಲೈನ್ ಹಾಕಿ ಹೋಗ್ಕೊಂಡು ನಾವು ಟಿ ಸಿ ವಂಕಿ ಹಾಕ್ತಿಲ್ಲ, ಎದಕ್ಕೆ ಹಾಕ್ತದ ನೀರ?
ಬಟ್ ನಾನು ಅವ್ರಿಗೆ
ಹೊಲಕ್ಕೆ ರೀ.
ಅರ್ಥ ಮಾಡ್ಕೋಬೇಕು ಸರ್.
ಇಲ್ಲ, ಈಗ ನಿಮ್ಗೆ ನಾವು ಏಳು ತಾಸು ಕೊಟ್ಟಿರ್ತಲ್ಲ
ದಯವಿಟ್ಟು ಇಲ್ರಿ ಸರ, ರಾಯಬಾಗದಾಗ ಇದನ್ನ ಉತ್ತರ ಕೊಟ್ರಿ ನೀವು. ಹನ್ನೊಂದು ಗಂಟೆಗೆ ಬಂದಿರಿ, ನಿಮ್ಗೆ ಬರೋದಿಲ್ಲ, ಅವ್ನು ಈತಿರ್ಲಿಲ್ಲ, ಅವ್ನು ಬೇರೆ ಬಂದಿರಲ್ಲ, ಎಸ್ ಸಿ ಅವ್ರ ಬೇರೆದವ್ರ.
ಯಾರು ನಾವು ಯಾರು
ಸರ್ ನಾ ಹೇಳ್ತೀನಿ ಕೇಳ್ರಿ, ನಾವು ನಮ್ಗೆ ಹಗಲಿ ಹೊತ್ತು ಏನೈತಿರಲ್ಲ ಇವತ್ತಿನ ಸರ್ಕಾರಕ್ಕೆ ಆದೇಶ ಮಾಡ್ಬಿಡತ್ತೇಳ್ರಿ. ಹಗಲಿ ಹೊತ್ತು ಹನ್ನೆರಡು ತಾಸು ಲೈನ್ ಕೊಟ್ರಂದ್ರ ರಾತ್ರಿ ಒಂದು ಮೂರು ಚಾಲು ಮಾಡಂಗಿಲ್ಲ. ನಾವು ರೈತ ಸಂಘದವ್ರು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗ ಬರ್ದು ಕೊಟ್ಬಿಡ್ತೀವಿ. ನೀವೇನ್ ಹೇಳತ್ತಿರಲ್ಲ ಸರ, ನಾವು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಕೂಸ್ನ ಹೆಂಗ್ ಜಪಾನ್ ಮಾಡ್ತಾರ ಹಂಗ ಬೆಳಿಗ್ ಜಪಾನ್ ಮಾಡ್ತಿರ್ತ ಪುಣ್ಯಾತ್ಮ. ನಮಗ್ ನೀರು ಹೊಡ್ಯಾಕ್ ಬೇಕಾಗಿರ್ತೈತಿ, ನಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಕ್ ಲೈನ್ ಬೇಕಾಗಿತ್ತು. ನೀವೇ ಸಂಪೂರ್ಣ ಲೈನ್ ಕೊಟ್ಬಿಟ್ರೆ ನಾವ್ ಯಾಕೆ ಬೇಕಾಗಿ? ಮತ್ತೆ ಇನ್ನೊಂದ್ ಹೇಳ್ತೀನಿ ಕೇಳಿ ಸರ್, ನಾವ್ ಫ್ರೀ ಲೈನ್ ಕೊಡ್ತೀವಿ, ರೈತರು ಸ್ವಚ್ಛ ಬಂದ್ರೆ ತಿಳ್ಕೊಬೇಡ್ರಿ. ಫ್ರೀ ಲೈನ್ ಬೇಡ ನಮಗ. ನಮ್ಮ ಬೆಳೆದಂತ ಬೆಳೆಗೆ ಆ ಕರೆಂಟ್ ಬಿಲ್ ಇಪ್ಪತ್ತು ರೂಪಾಯಿ ಒಂದು ಯೂನಿಟ್ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನಮಗೊಂದು ಎಕರೆ ಉತ್ಪನ್ನ ಎಟ್ಟು ಬರ್ತೈತಿ, ಒಂದ್ ಎಕರೆದಾಗ ಎಂಟು ಕ್ವಿಂಟಲ್ ಚೀಲ ಬರ್ತೈತಿ, ಆ ನೀರ್ ಹಾಕ್ರಿ ಎಟ್ಟು ಬೆಳಿತೈತಿ, ಅದನ್ನೆಲ್ಲ ಸೇರಿಸಿ ನೀವು ಸರ್ಕಾರ ನಡೆಸೋರ್ಗೆ ಹೇಳ್ರಿ, ರೇಟ್ ಫಿಕ್ಸ್ ಮಾಡೋಣ, ನಾವು ಕರೆಂಟ್ ಬಿಲ್ ತುಂಬ್ತೀವಿ, ಹುಡುಗಾಟಿಕೆ ಮಾಡಂಗಿಲ್ಲ ನಾವು, ನಮಗ್ ರೇಟ್ ಬೇಡ. ಚಿಕ್ಕೋಡಿ, ರಾಯಬಾಗ್, ಹತ್ನಿ ಅಂತೇಳಿ ಆ ಆ ರೈತರಿಗೆ ಹೆಂಗ್ ತ್ರಾಸ ಐತಿ, ರಾತ್ರಿ ಲೈನ್ ಬೇಕಾಗೈತಿ ಅಂತೇಳಿ ನಿಮ್ ಎಂ ಡಿ ಅವ್ರ ಮುಂದಾಗ್ಲಿ ವಿದ್ಯುತ್ ಮಂತ್ರಿ ಮುಂದೆ ನೀವು ಒಂದು ಇದನ್ನ ಕೊಟ್ಟು ಕೊಟ್ಬಿಟ್ರೆ ನಮ್ಗೆ ಗೊತ್ತಾಕೈತಿ.
ಅದೇ
ಚಾಟಿಂಗ್ ಕೊಟ್ಟು ಕೊಟ್ಬಿಟ್ರಲ್ಲ ಕರೆಂಟ್ ಬೇಕಾಗೈತಿ ಅಂತ ಹೇಳಿ ಕೊಟ್ರೆ ಅದು ನಮ್ಗೆ ಗೊತ್ತಾಕೈತಿ. ಹೌದು, ನಮ್ ಪರ ಕೆಲಸ ಮಾಡ್ಯಾರ ಎಸ್ ಸಿ ಸಾಹೇಬ್ರ ಅಂತ ಒಪ್ಕೋತೀವಿ ನಿಮ್ಗೆ, ಇಲ್ಲ ಅಂದ್ರೆ ನಿಮ್ಗೂ ಇಲ್ಲೇ ಕುಣಿಸ್ಬೇಕಾಗೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮ್ಮ.
ಇಲ್ಲ, ಈಗ ಒಂದ್ ನಿಮಿಷ
ಏ ಚಪ್ಪಲಿಗೆಲ್ಲ ಹಾಕ್ಬಾರ್ದು ನಮ್ಮ ಅಧ್ಯಕ್ಷರು ಏನಿದಾರ
ಅಲ್ಲ, ಒಂದ್ ನಿಮಿಷ. ಈಗ ಇವ್ರು ಸಾಹೇಬ್
ಕೊಡ್ರಿ ನೀವು ನೀವು ಎಂ ಡಿ ಮುಂದೆ ನಿಮಗೆ ವಿದ್ಯುತ್ ಮಂತ್ರಿ ಮುಂದೆ ನೀವು ಮಾತಾಡ್ತಿ ಹೇಳ್ರಿ, ನಮಗೆ ಕೊಡ್ರಿ. ನೀವು ನಿಮ್ಮ ನಿಮ್ ಕಷ್ಟಗಳು ನೀವು ಹೇಳ್ಬೇಕಲ್ಲ. ನೋಡ್ರಿ ಸರ್, ನೀವು ನಮಗ ವಿದ್ಯುತ್ ಕೊಡವ್ರ, ನಾವು ಕೊಂಡ್ಕೊಳ್ಳವ್ರ, ಅದ್ರಾಗ ಏನಾರ ನೋವಾಗೈತೆ ನಾವ್ ಹೇಳ್ಬೇಕಲ್ಲ. ಎಂತ ತಾಯಿದಾದ್ರು ಗಂಡ ಮಗ ಹುಟ್ಟ್ಯಾನಂದ್ರ ದೊಡ್ಡದ ಐತಂದ್ರ ಕಪ್ ಮನುಷ್ಯ ತೂಗ್ತಿರ್ತದ, ಮಣಿತವ್ರ ಕೆಲಸನ ಮಾಡ್ತಿರ್ತಾಳ. ನಾವ್ ಹೊತ್ತಾಗನೆ ಬಲಿ ಕೊಡ್ತಿರ್ತಾವ ತಾಯಿ ಅಕ್ಕೋಸಾಗಣ. ಆ ತರ ಈಗ ನೀವು ಯಾವಾಗ ಹತ್ತದ್ರಿ ಹೇಳ್ರಿ, ಅಲ್ಲಿ ಹೋಗಿ ಕೆ ಬಿ ಅವ್ರ ಮುಂದ, ಆ ಇವ್ರ ಮುಂದೆ, ನಿಮ್ ವಿದ್ಯುತ್ ಮಂತ್ರಿ ಮುಂದ ಯಾವಾಗ ಹತ್ತದ್ರಿ ಹೇಳ್ರಿ, ನಮಗೇನ್ ತ್ರಾಸ ಐತಿ ರೈತರಿಗೆ ಕೊಡ್ರಿ. ಹೌದು ಸರ್, ನೀವೇ ಕೇಳ್ತೀರಿ ಹೇಳ್ರಿ, ಹೇಳಕ್ ಸಾಧ್ಯ ಇಲ್ಲ. ತಿಂಗಳ ಒಂದನೇ ತಾರೀಕು ಒಂದನೇ ತಾರೀಕು ಪಗಾರ ಬಂದೇ ಬರ್ತೈತಿ, ನಿಮ್ಮದು ನಡೆದ ನಡೀತೈತಿ. ಅವ್ರ ರೈತ ಸಾವಿರ ಬೇಕಾದ್ರೆ ಬಿಡಬಾರ್ದು.
ಒಂದ್ ಒಂದ್ ನಿಮಿಷ.
ಕೊಡ್ರಿ.
ಇಲ್ಲ, ಇವ್ರು ಹೇಳಿದ ಅಂತ ಅವ್ರು ಅವ್ರೇನ ಭಾವನೆಗೆ ನಾ ಸ್ಪಂದನೆ ಮಾಡ್ತೇನೆ. ಯಾಕೆ ಆ ತೊಂದರೆ ಇದ್ದಿದ್ದಕ್ಕನೆ ನಾ ಎಂ ಡಿ ಮೇಡಮ್ಗೆ ಹೋದ ಸೋಮವಾರನೇ ನಾನೇ ಇಲ್ಲಿ ಕರೆಸಿದವರು. ಆಮೇಲೆ ಗಣೇಶ್ ಹುಕ್ಕೇರಣ್ಣ ಅವರು ಎಮ್ ಎಲ್ ಎ ಅವ್ರಿಗೂ ಕೂಡ ಕಳಿಸಿದ್ರು. ಆಮೇಲೆ ಕೆಲವು ಗ್ರಾಹಕರನ್ನು ಕೂಡ ಕರೆಸಿ ಇದೇ ಚಿಕ್ಕೋಡಿ ನಮ್ಮ ಹೊಸ ಡಿವಿಷನ್ ಸರ್ಕಲ್ ಆಫೀಸಲ್ಲಿ ಮೀಟಿಂಗ್ ಮಾಡಿ ಈ ಅಂಕ್ಲಿ ಕೋರ್ಟಿಂದ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ವರೆಗೆ ಮೇಡಮ್ ಮತ್ತೆ ಇವ್ರನ್ನ ಇಲ್ಲಿ ಚಿಕ್ಕೋಡಿ ಭಾಗದ ಸಮಸ್ಯೆ ನೋಡ್ರಿ. ಯಾಕೆ ಅವ್ರ ಮೀಟಿಂಗ್ ತಗೊಂಡಾಗ ಈ ಹುಬ್ಳಿ, ಧಾರವಾಡ ಅಥವಾ ಈ ಬೆಳಗಾಂ ಅಂತ ನೋಡ್ತೀವಿ ಮೇಡಮ್, ಅಲ್ಲಿದ ಪರಿಸ್ಥಿತಿನೇ ಬೇರೆ, ನಮ್ಮದ ಇಲ್ಲೇ ಬೇರೆ, ನಾವು ಒಂದ್ ಸ್ವಲ್ಪ ನೀವು ಚಿಕ್ಕೋಡಿಗೆ ಬರ್ರಿ ಅಂತ ಹೇಳಿ ಆ ಮೇಡಮ್ ಹೋದ ಸೋಮವಾರನ ಇಲ್ಲೇ ಕರೆದು ಮೀಟಿಂಗ್ ಮಾಡಿಸೀನಿ. ಮತ್ತೆ ಇದೇ ರೀತಿ ಇದೇ ಓಣ್ಯಾಗನೆ ಪ್ಯಾಟ್ಯಾಗನೆ ಅಡ್ಡಾಡ್ಸ್ಕೊಂಡ್ ಬಂದಿನಿ. ಈ ಒಂದು ಪೇಪರ್ ಅಲ್ಲಿ ಕೂಡ ನಾ ಇಲ್ಲಿ ತಂದಿದ್ದೀನಿ ಅದನ್ನ. ಅದೇ ಹೋದ ವಾರನೇ ಹೋದ ಸೋಮವಾರನ ಕಳ್ಸಿದೀನಿ ಅವ್ರು. ಮೇಡಮ್ ಅದು ನಮ್ದು ಆಕ್ಚುಲಿ ಬಹಳ ಕಷ್ಟ ಇದೆ, ಯಾಕಂದ್ರೆ ನಮ್ಗೆ ಇಲ್ಲಿ ಪೋಸ್ಟಿಂಗ್ ಆದ್ರೆ ಜನನೂ ಬರುದಿಲ್ಲ, ಅಥವಾ ಈ ನಮ್ಮ ಕಷ್ಟಗಳನ್ನು ಮೇಲ್ ಮುಟ್ಸ್ಬೇಕಾದ್ರೆ ನಾವು ನೇರವಾಗಿ ಮಂತ್ರಿ ಅಂತ ನಮ್ಮನ್ನ ಮಾತು ಕೇಳಂಗಿಲ್ಲ. ನಾವು ನೇರವಾಗಿ ನಮ್ಮ ಎಂ ಡಿ ಅವ್ರು ಕೊಡ್ಬೇಕು, ಎಂ ಡಿ ಅವರು ಇಂಧನ ಇಲಾಖೆ ತರಬೇಕು, ಸರ್ಕಾರ ಯೋಜನೆ ತರಬೇಕು. ಇದನ್ನೆಲ್ಲ ನಾವು ಈಗ ನಾವು ಕೂಡ ಹೇಳಿರ್ತೀವಿ, ತಾವು ಇಲ್ಲಿ ಗ್ರಾಹಕರು ಹೇಳಿ ಇದು ಹೋದ್ ಸೋಮವಾರನೇ ಇನ್ನು ಎಂಟು ದಿವಸ ಆಗಿಲ್ಲ ಬರ್ರಿ ತಂದು ಇಲ್ಲೇ ಪೇಪರ್ ನಲ್ಲಿ ಕೂಡ ಬಂದಿದೆ. ಸುಮಾರು ರೈತರು ಬಂದು ತಮ್ಮ ಎಲ್ಲ ಕಷ್ಟ ತಾವು ಏನ್ ಹೇಳ್ತಾ ಇದ್ರಿ?
ಸರ್ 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 ದಯವಿಟ್ಟು ನೀವು ಹೇಳೋದು ಸರಿ ಐತಿ. ನೀವು ಎಂಟು ದಿನದಾಗಿ ಹೋರಾಟ ನಡೀತೇಳಿ ನಮ್ಮ ಎಂಟರ ಕೇಳಿ ಗೆಳೆಯರ ಅಂತೇಳಿ ಎಂಟು ದಿನದಾಗ ಮೀಟಿಂಗ್ ಮಾಡಿ ನಮಗ್ ಲಯನ್ ಸಮಸ್ಯೆ ಐತಿ ಎರಡು ದಿನ ಆತ್ರಿ.
ಇಲ್ಲ ಇಲ್ಲ ಇಲ್ಲ, ನಾವು ಹೋರಾಟ ಮಾತಾಡಿದ್ರೆ ಗೊತ್ತಾಗಿತ್ತು ನಮಗೆ.
ಎಂಟು ತಿಂಗಳಾತು ಸರ್. ಏಳು ತಾಸು ಎಲ್ಲೆಲ್ಲಿ ಕೊಡ್ತೀರಿ ಹೇಳ್ರಿ.
ಹೇಳ್ತೇವೆ
ಲೈ ನಮ್ಗೆ ಏನ್ರಿ ಸರ್ ದೊಡ್ಡದಾನ ಮನಿ ನಾವು ನಾ.
ಈಗ ಒಂದೊಂದು ಹೇಳಿ ಒಂದೊಂದೇ ಹೇಳ್ತೇನೆ, ನನಗೆ ಒಂದೇ ಭಾಷೆ ತೋರ್ಸತ್ರಿ. ಈಗ ಐದ್ನೂರ ಐವತ್ತೈದು ಫಿಲ್ಟರ್ ಹೇಳಿದ್ರಲ್ಲ, ಅದರಲ್ಲಿ ನಾಲ್ಕು ಪ್ಲಸ್ ಮೂರು ಏಳು ತಾಸು ಎಲ್ಲಾನು ನಾವು ಕರೆಂಟ್ ಕೊಡ್ತಾ ಇದ್ವಿ. ಅಂದ್ರೆ ಒಬ್ರು ಏನ್ ಮಾಡ್ತಾರೆ, ಹಗಲಿ ನಾಲ್ಕು ತಾಸು, ಒಮ್ಮೆ ಮೂರು, ಕೆಲವೊಂದು ಕಡೆ ಏಳು ತಾಸು ಈಗ ಮಣ್ಣಿ ಮಣ್ಣಿಂದ ಕೊಡಕ್ ಚಾಲೂ ಮಾಡಿದ್ರು. ಅಂದ್ರ ಸೋಲಾರ್ ಅವರ್ದಾಗ ಅಂತೇಳಿ ಒಂಬತ್ತರಿಂದ ನಾಲ್ಕು ಅಂತ ಹೇಳಿ, ಅಂದ್ರೆ ಎಲ್ಲಿ ನಮಗ ಸಾಧ್ಯತೆ ಇದೆ ಯಾಕಂದ್ರೆ ಎಲ್ ಈ ಒಂಬತ್ತರಿಂದ ನಾಲ್ಕು ಕೊಡೋದು ಈ ಅಂಕ್ಲಿದಿಂದ ನಿನ್ನೆ ನಾ ಒಂದು ಶಾಂಪಲ್.
ಯಾವ ಸೆಕ್ಷನ್ ಕೊಡೋದಾರ?